ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ ಧನುರಾಶಿಯ ಬಗ್ಗೆ ನೋಡ್ತಾ ಹೋಗೋಣ ಈ ಜುಲೈ ತಿಂಗಳ ಮಾಸ ಭವಿಷ್ಯ. ಪ್ರತಿಯೊಬ್ಬ ಮನುಷ್ಯನಿಗೂ ಇಲ್ಲ ಒಂದು ಬದಲಾವಣೆ ಅಂತ ಆಗ್ತಾನೆ ಇರುತ್ತೆ. ಅದು ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಪ್ರಕೃತಿಯಾಗಿರ್ಬೋದು, ಮನುಷ್ಯನ ಮೇಲೆ ಆಗಿರ್ಬೋದು, ನಾವು ಸಾಕಿರುವಂಥ ಮನೇಲಿ ನಾಯಿ ನೋಡ್ತಾ ಇರ್ಬೋದು, ಪ್ರಾಣಿಗಳಾಗಿರ್ಬೋದು ಅಥವಾ ಹಸುಗಳಾಗಿರ್ಬೋದು, ಈ ಥರ ಸಾಕು ಪ್ರಾಣಿಗಳ ಮೇಲೂ ಕೂಡ ಈ ಒಂದು ಗೋಚಾರ ಫಲಗಳೇನಾಗುತ್ತೆ, ಎಲ್ಲೋ ಒಂದು ಕಡೆ ಯಾಕೋ ಹಾಲು ಕೊಡ್ತಾ ಇಲ್ಲ, ನನ್ನ ಹಸುವಿಗೆ ದೃಷ್ಟಿಯಾಗಿದೆ ಅಂತಲೇ, ಇದೆಲ್ಲ ಗೋಚಾರ ಫಲಗಳ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕೆಂದರೆ ಯಾವುದೇ ಒಂದು ಹಸು ಇಲ್ಲಿ ಮೈ ತುಂಬಿಕೊಂಡಾಗ ಕಣ್ಣು ಹಾಕೋದೇ ಇರುತ್ತೆ, ನರದೃಷ್ಟಿ ಅಂತೀವಲ್ಲ, ಅದಂಥ ಕೆಟ್ಟ ಕಣ್ಣು ಯಾವುದೂ ಇಲ್ಲ. ಒಬ್ಬ ಮನುಷ್ಯ ಚೆನ್ನಾಗಿ ಕಾಣಿಸಿದ್ದಾನೆ ಅಂದ ತಕ್ಷಣ ಅವನಿಗೆ ಹಾಕೋದೇ ಕಣ್ಣು ದೃಷ್ಟಿ. ಆ ಕಣ್ಣು ದೃಷ್ಟಿ ಬಹಳಷ್ಟು ಬೇಗ ಬಿದ್ದುಬಿಡುತ್ತೆ ಈ ಧನಸ್ಸು ರಾಶಿಯವರಿಗೆ. ಯಾಕೆಂದರೆ ಆ ಒಂದು ಮಟ್ಟಿನ ಬೆಳವಣಿಗೆ ಆಗ್ತಾ ಇರುತ್ತಲ್ಲ, ನಿಮ್ಮನ್ನು ಮೊದಲೇ ಒಂದು ಗಾದೆ ಹೇಳ್ತಾರೆ, ದುಶ್ಮನ್ ಕಾಹೆ ಅಂದರೆ ಊರು ತುಂಬ ಹೇ ಅಂತ ಹೇಳಿ. ಹಂಗಾಗಿ ಎಲ್ಲ ಕಡೆ ಈ ಒಂದು ವೈರಿಗಳು ನಿಮ್ಮನ್ನು ಕಣ್ಣಿಟ್ಟಿರ್ತಾರೆ ಧನಸ್ಸು ರಾಶಿಯವರಿಗೆ. ಆದರೆ ಪರಮಾತ್ಮ ಒಬ್ಬನ ಆಶೀರ್ವಾದ ನಿಮ್ಮ ಮೇಲಿದ್ದರೆ ವೀಕ್ಷಕರೇ ಖಂಡಿತ ಒಳ್ಳೆಯದಾಗತ್ತೆ. ಮನುಷ್ಯನ ಒಂದು ಆಶೀರ್ವಾದಕ್ಕಿಂತ ಪರಮಾತ್ಮನ ಆಶೀರ್ವಾದ ನಮ್ಮ ಮೇಲಿರುತ್ತೆ. ಯಾಕಂದರೆ ಅವನ ಒಂದು ಕರುಣೆ ಮತ್ತು ಆಶೀರ್ವಾದ ಯಾವಾಗ ನಮಗೆ ದಯಪಾಲಿಸುತ್ತೋ ಆಗ ಮನುಷ್ಯ ಮಾಡುವಂಥ ಎಲ್ಲ ಅವಘಡಗಳಿಂದ ನಾವು ಪಾರಾಗ್ತಾ ಹೋಗ್ಬೋದು. ಹಾಗಾಗಿ ಎಲ್ಲ ಒಂದು ಕಡೆ ಈ ಸರಿ ಧನುಸು ರಾಶಿಯವ್ರಿಗೆ ಮನೆ ಕಟ್ಟಬೇಕಪ್ಪ, ಸೈಟ್ ತಗೋಬೇಕು, ಜಾಗ ತಗೋಬೇಕು ಅಂದರೆ ಖಂಡಿತ ಇರುತ್ತೆ ಹೋಗುತ್ತೆ. ಯಾಕಂದರೆ ರವಿಯ ಮನೆಯಲ್ಲಿ ಕುಜ ಮತ್ತು ಕೇತು ಇರೋದ್ರಿಂದ 100ಗಲ್ಲ 1000% ಸ್ವಂತ ಮನೆ ಆಗೇ ಆಗತ್ತೆ ಧನುಸು ರಾಶಿಯವರಿಗೆ. ಅದು ಯಾರು ಇರ್ಬೋದು. ಈ ವರ್ಷ ನೋಡಿ ಧನುಸು ರಾಶಿಯವರು ಮನೆ ಗೃಹ ಪ್ರವೇಶ ಮಾಡಿರ್ತಾರೆ, ಅಥವಾ ಎಲ್ಲರೂ ಒಂದು ಕಡೆ ಹೊಸ ಮನೆ ಬದಲಾಯಿಸಿರ್ತಾರೆ, ಅಥವಾ ಒಂದು ಜಾಗ ಅಂತ ತಗೊಂಡು ಒಂದು ಮನೆ ಕಟ್ಟೋದು ಈ ವರ್ಷ ಕಟ್ಟೇ ಕಟ್ತೀನಪ್ಪ ಹಾಗೇ ಆಗತ್ತೆ ಅಂತ ಅಂದರೆ ಈ ಜುಲೈ ತಿಂಗಳಲ್ಲೂ ಕೂಡ ಅದರ ಆಸೆನ ಈಡೇರ್ತಾ ಹೋಗ್ಬೋದು. ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಇದೆ ಅಂತ ಹೇಳ್ದೆ ನಾನು, ಒಂದು ಮನೆ ಬೇಕಪ್ಪ, ನನ್ನದೇ ಆದಂಥ ಒಂದು ಚಿಕ್ಕ ಮನೆ ಆದರೂ ಪರವಾಗಿಲ್ಲ, ನಂದು ಗೂಡು ಅಂತ ಇರಬೇಕು ಅಂತ ಇರುತ್ತೆ. ಅಂಥದ್ದೆಲ್ಲ ಆಸೆನ ಈ ವರ್ಷ ಧನುಸು ರಾಶಿಯವರು ಬಗೆಹರಿಸ್ಕೋಬೋದು. ಇಲ್ಲ ಒಂದು ಕಡೆ ಧನುಸು ರಾಶಿಯವರಿಗೆ ಮದುವೆ ಆಗ್ತಿಲ್ಲ ಅಂದರೆ ಆಲ್ರೆಡಿ ಗುರುದಲ್ಲಿ ಬಂದಿದೆ, ಗುರು ನೋಡ್ತಾ ಇದ್ದಾನೆ ನೇರವಾಗಿ ನಿಮ್ಮನ್ನು. ಗಂಡ ಹೆಂಡತಿ ವೈವಾಹಿಕ ಸಂಬಂಧದಲ್ಲೂ ತುಂಬ ಅನ್ಯೋನ್ಯತೆ ಉಂಟು ಮಾಡ್ತಾನೆ. ಮದುವೆ ಆಗಿಲ್ಲ ಅಂತ ಅಂದರೆ ಹೊಸದಾಗಿ ಸಂಬಂಧಗಳು ಕೂಡಿ ಬರೋವಂಥದ್ದು ಆಗ್ತಾ ಹೋಗುತ್ತೆ ವೀಕ್ಷಕರೇ. ಯಾಕೆಂದರೆ ಗುರು ಸಪ್ತಮ ಭಾವದಲ್ಲಿ ಕುಳಿತುಕೊಂಡು ನೇರವಾಗಿ ನಿಮ್ಮ ರಾಶಿಯನ್ನು ನೋಡ್ತಾ ಇರೋದ್ರಿಂದ ಒಂದು ವ್ಯವಹಾರಿಕ ಆಗಿರ್ಬೋದು, ಒಂದು ವೈವಾಹಿಕ ಲೈಫ್ ಆಗಿರ್ಬೋದು, ನಿಮಗೆ ಖಂಡಿತ ಒಂದು ಗೃಹಸ್ಥಾಶ್ರಮ ಅಂತ ಏನು ಕರಿತೀವಲ್ಲ ಅದನ್ನು ಖಂಡಿತ ದಯಪಾಲಿಸ್ತಾನೆ ಧನುಸು ರಾಶಿಯವರಿಗೆ. ನೋಡಿ, ಗೃಹಸ್ಥಾಶ್ರಮ ಅಂತ ಅಂದರೆ ನಾವು ಮನೆ ಕಟ್ಬಿಡೋದಲ್ಲ, ಅದು ಮನೆ ಕಟ್ಟರೆ ಯಾರು ಗೃಹಸ್ಥಾಶ್ರಮ ಅನ್ನಲ್ಲ. ಒಬ್ಬ ವ್ಯಕ್ತಿ ತಾನ ಒಂದು ಮದುವೆ ಆದಾಗ ಮಾತ್ರ ಅವನು ಗೃಹಸ್ಥಾಶ್ರಮಕ್ಕೆ ಬಂದ ಅಂತ ಕರಿತೀವಿ. ಅಂದರೆ ನಮಗೊಂದು ಮದುವೆ ಅಂತ ಒಂದು ಚಿಂತನೆ ಇದೆಯಲ್ಲ, ಅದು ಯಾವ ಮಟ್ಟಕ್ಕೆ ಒಂದು ಹೆಸರು ನಮ್ಮ ಒಂದು ಪೂರ್ವಿಕರು ಕೊಟ್ಟಿದ್ದಾರೆ ನೋಡಿ. ಗೃಹಸ್ಥಾಶ್ರಮ ಅಂದರೆ ನಾವು ವಧುವಾಗಿ ವರವಾಗಿ ಇನ್ನೊಂದು ಮನೆಯನ್ನು ಪ್ರವೇಶ ಮಾಡುವಂಥದ್ದು ಅಥವಾ ನಮಗೆ ಮದುವೆಯ ಭಾಗ್ಯವನ್ನು ಕರುಣಿಸುವಂಥದ್ದು. ಪ್ರತಿಯೊಬ್ಬ ವ್ಯಕ್ತಿಗೆ ಮೊದಲು ಹುಟ್ಟಿದಾಗ ಬಾಲ್ಯದಲ್ಲಿ ನಮ್ಗೆ ಏನಿರುತ್ತೆ, ಈ ಒಂದು ಬಾಲ್ಯದ ಆಟಗಳು, ಪಾಠ ಪಾಠಗಳು ಓದೋದು ಇದರಲ್ಲೇ ಇರುತ್ತೆ. ತದನಂತರದಲ್ಲಿ ನಮ್ಮದು ಒಂದು ಸ್ಟ್ಯಾಂಡರ್ಡ್ ಲೈಫ್ ಅಂತ ಬರುತ್ತೆ. ನಾವು ಎಜುಕೇಷನ್ ಮುಗಿಸ್ಕೋಬೇಕಪ್ಪ ಅಂತ ಹೇಳ್ತೀವಿ. ಎಜುಕೇಷನ್ ಎಲ್ಲ ಮುಗಿಸ್ತಾ ಇದ್ದಂಗೆ ನಮಗೊಂದು ಜಾಬ್ ಬೇಕು ಅಂತ ಅಂತೀವಿ. ನಮಗೂ ವ್ಯಾವಹಾರಿಕವಾಗಿ ಒಂದು ಜಾಬ್ ಬೇಕು, ಓದಿದ ನಂತರ ಒಂದು ಜಾಬು. ನೋಡಿ, ಅಲ್ಲಿ ಜವಾಬ್ದಾರಿ ನಮಗೆ ಅರ್ಧ ಮುಗೀತು. ಇನ್ನು ಅರ್ಧ ಯಾವಾಗಿರುತ್ತೆ? ಮದುವೆ ಆದಮೇಲೆ. ಮದುವೆ ಆಗಿದ ತಕ್ಷಣ ನೆಕ್ಸ್ಟ್ ಏನು ಬರುತ್ತೆ? ಮಕ್ಕಳಾಗೋದು. ಮಕ್ಕಳಾಗಿದ ತಕ್ಷಣ ಅವ್ರ ಬೆಳವಣಿಗೆ ಲೈಫನ್ನು ನೋಡೋದ್ರಲ್ಲೇ ನಾವು ಕಾಲ ಕಳೀತೀವಿ. ನೋಡಿ, ಇದು ಹಂತ ಹಂತವಾಗಿ ಕೂಡ ನಾವು ಒಂದು ವೈವಾಹಿಕ ಜೀವನದಲ್ಲಿ ಒಳಗಡೆ ಪ್ರವೇಶ ಆಗ್ತಾ ಇದ್ದಂಗೆ ಕೂಡ ಪ್ರತಿಯೊಂದಕ್ಕೂ ಒಂದು ಆದ್ಯತೆ ಕೊಡ್ತಾ ಹೋಗ್ತೀವಿ ವೀಕ್ಷಕರೇ. ನೋಡಿ, ಮದುವೆ ಅನ್ನೋದು ಪ್ರತಿಯೊಬ್ಬರಿಗೂ ಪ್ರಮುಖವಾದ್ದರಿಂದ ಮದುವೆ ಅನ್ನೋ ವಿಚಾರದಲ್ಲಿ ಈ ವರ್ಷ ಧನುಸು ರಾಶಿಯವರು ಒಳ್ಳೆ ಫಲಗಳನ್ನು ನೋಡ್ತಾ ಹೋಗ್ಬೋದು. ಅದೇ ರೀತಿ ಸಪ್ತಮಕ್ಕೆ ಶುಕ್ರ ಕೂಡ ಜುಲೈ 18ರ ನಂತರ ಚೇಂಜ್ ಆಗೋದ್ರಿಂದ, ಗುರು ಶುಕ್ರ ಇಬ್ಬರು ಕಾಂಬಿನೇಷನ್ ಆಗೋದ್ರಿಂದ ಒಳ್ಳೇದಾಗತ್ತೆ. ಒಂದು ಕಡೆ ಅಸುರ ಮತ್ತು ಸುರ ಇರೋದ್ರಿಂದ ನೀವು ಲೀಗಲ್ಲು ಇಲ್ಲೀಗಲ್ ಆಗಿ ಎರಡೂ ಕೂಡ ಸಂಪಾದನೆ ಮಾಡ್ತಾ ಹೋಗ್ತೀರಿ. ಮೂರನೇ ಮನೇಲಿ ರಾಹು ಇದ್ದಾನೆ. ಸ್ನೇಹಿತರನ್ನ ಬಡ್ದಾಕುವಂಥದ್ದು, ಕೆಟ್ಟದನ್ನು ಕೆಡವುವಂಥದ್ದು ಅಥವಾ ಕೆಟ್ಟದೆಲ್ಲ ಕಳೆದು ಒಳ್ಳೆಯದನ್ನು ಬರ್ತಾ ಹೋಗುತ್ತೆ, ಖಂಡಿತ ಒಳ್ಳೆಯದಾಗುತ್ತೆ. ಚತುರ್ಥ ಶನಿ ಎಲ್ಲೋ ಒಂದು ಕಡೆ ಹೊಸ ಕಾರ್ ಪರ್ಚೇಸ್ ಮಾಡೋವಂಥದ್ದು ಅಥವಾ ಹಳೆ ಕಾರ್ನ ಕೊಟ್ಟು ಮತ್ತೊಂದು ಯಾವ್ದಾರ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ನ ಪರ್ಚೇಸ್ ಮಾಡ್ಬೋದು ಅಥವಾ ಹೊಸ ಕಾರ್ ಪರ್ಚೇಸ್ ಮಾಡ್ಬೋದು. ಅವರವರ ಶಕ್ತಿ ಅನುಸಾರವಾಗಿ ಧನುಸ್ಸು ರಾಶಿಯವರಿಗೆ ಕೊಡೋದ್ರಿಂದ ಈ ಒಂದು ಮಾಸ ಫಲದಲ್ಲಿ ಒಳ್ಳೆಯ ಶುಭ ಫಲಗಳನ್ನೇ ಧನುಸ್ಸು ರಾಶಿಯವರು ನೋಡ್ತಾ ಹೋಗ್ಬೋದು. ಏಕೆಂದರೆ ರಾಶಾಧಿಪತಿಯಾದಂತಹ ಗುರು, ಚತುರ್ಥಾಧಿಪತಿಯಾದಂತಹ ಗುರು ಸಪ್ತಮ ಭಾವದಲ್ಲಿ ಇದ್ದು ಸಪ್ತಮ ಭಾವಾಧಿಪತಿಯಾಗಿ ಕುಳಿತುಕೊಂಡು ಸಪ್ತಮವನ್ನು ನೇರವಾಗಿ ನಿಮ್ಮ ರಾಶಿಯನ್ನು ನೋಡೋದ್ರಿಂದ, ಲಗ್ನವನ್ನು ನೋಡೋದ್ರಿಂದ ಎಲ್ಲೋ ಒಂದು ಕಡೆ ನೀವು ಸ್ಪಿರಿಚುವಲ್ ಮೈಂಡಿಗೆ ಹೋಗುವಂಥದ್ದು, ಮಾರ್ಗದರ್ಶನ ಕೊಡುವಂಥದ್ದು, ಯಾರಿಗಾರ ಒಂದು ಒಳ್ಳೆಯ ರೀತಿಲಿ ಬೋಧನೆ ಮಾಡುವಂಥದ್ದು, ಈ ಮಾರ್ಗದಲ್ಲಿ ನೀವು ನಡೀರಿ ಅಂದರೆ ಯಾರೆಲ್ಲ ಒಂದು ಕೆಲವರು ಗೊತ್ತಿರಲ್ಲ ಅವರಿಗೆ ನಾವು ಯಾವ ದಾರಿಲಿ ಹೋಗಬೇಕು ಅಂತ, ಅವ್ರನ್ನ ಒಳ್ಳೆ ದಾರಿಲಿ ನೀವು ಕರ್ಕೊಂಡು ಬರುವಂಥದ್ದನ್ನು ಮಾಡ್ತಾ ಹೋಗ್ತಾರೆ ಈ ಒಂದು ಧನುಸ್ಸು ರಾಶಿಯವರು. ಅದ್ರ ಜೊತೆಗೆ ಯಾರೆಲ್ಲ ಸ್ವಲ್ಪ ಕೆಟ್ಟ ಸ್ನೇಹಿತರುಗಳೇನಾರ ಇದ್ದಿದ್ರೆ ಅಥವಾ ನನಗೆ ಈ ಹಿಂದೆ ನಮಗೆ ಕೆಟ್ಟದನ್ನು ಮಾಡ್ತಾ ಇದ್ದಾರೆ, ಅವ್ರು ನನಗೆ ಕೆಟ್ಟದನ್ನು ಕೊಡ್ತಾ ಇದ್ದಾರೆ ಅಂದರೆ ಅವ್ರನ್ನೆಲ್ಲ ನೀವು ತ್ಯಾಗ ಮಾಡುವಂತಹದ್ದು ಅಥವಾ ಅವ್ರನ್ನ ಡಿಲೀಟ್ ಮಾಡಿ ಬಿಸಾಕುವಂಥದ್ದು ಇದೆಲ್ಲ ಕೂಡ ಸಾಧ್ಯತೆ ಉಂಟು. ಆದರೆ ಎಲ್ಲೋ ಕುಜ ಮತ್ತು ಕೇತು ಆಲ್ರೆಡಿ ಹೇಳಿದೆ ನಿಮಗೆ. ಒಂದು ಏನು ಅಂತ ಅಂದರೆ ನಿಮಗೆ ಆ ಒಂದು ಅಷ್ಟಮದಲ್ಲಿ ಬುಧ ಕೂಡ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ, ನರಗಳಿಗೆ ಸಂಬಂಧಪಟ್ಟಂತೆ, ತಲೆನೋವಿಗೆ ಸಂಬಂಧಪಟ್ಟಂತೆ, ಯಾಕೋ ಮೈಕೈ ನೋವು ಕಮ್ಮಿನೇ ಆಗ್ತಿಲ್ಲಪ್ಪ, ಮೈಗ್ರೇನ್ ಥರ ಬರೋದು, ಎಲ್ಲೋ ಮಾನಸಿಕವಾಗಿ ಸ್ವಲ್ಪ ಕಿರಿಕಿರಿಯೋದು, ಈ ಒಂದು ಮಂಡಿ ಮತ್ತು ಇಮ್ಮಡಿ ಪೇಯ್ನು ಜಾಸ್ತಿ ನಿಮ್ಮನ್ನು ಉಂಟು ಮಾಡುವಂಥದ್ದು, ನರಗಳಲ್ಲಿ ದೌರ್ಬಲ್ಯತೆ ಉಂಟು ಮಾಡುವಂಥದ್ದು, ಕಣ್ಣಿನ ದೃಷ್ಟಿ ಸಂಬಂಧಪಟ್ಟಂತೆ ಸ್ವಲ್ಪ ತೊಂದರೆ ಕೊಡುವಂಥದ್ದು. ಯಾಕೆಂದರೆ ಕೇತು ಅಲ್ಲೇ ಇದ್ದಾನೆ ರವಿ ಮನೆಯಲ್ಲಿ, ಅದೇ ರೀತಿ ಚಂದ್ರ ಬುಧನ ಮನೇಲಿರೋದ್ರಿಂದ ಸ್ವಲ್ಪ ಉಸಿರಾಟಕ್ಕೆ ಪ್ರಾಬ್ಲಮ್ ಆಗೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗತ್ತೆ ವೀಕ್ಷಕರೇ.
ಇದನ್ನೆಲ್ಲ ಬಿಟ್ಟರೆ ಧನುಸು ರಾಶಿಯವರು ಶುಭ ಫಲಗಳನ್ನು ನೋಡ್ಬೋದು. ನನಗೇನೆಲ್ಲ ಹೇಳಿದೆ, ಸ್ವಲ್ಪ ಕಣ್ಣಿಗೆ ಆಪ್ರೇಷನ್ ಆಗುವಂಥದ್ದು ಅಥವಾ ನರಗಳ ದೌರ್ಬಲ್ಯ ಉಂಟಾಗುವಂಥದ್ದು, ಮಂಡಿ ನೋವು, ಇಂಬಡಿ ಪೇನ್ ಬರೋವಂಥದ್ದು ಆಗೋದ್ರಿಂದ ನಾನು ಈ ಕ್ರಿಸ್ಟಲ್ ಅಂದರೆ ಈ ಒಂದು ಸಿಟ್ರಿನ ನೀವು ಧರಿಸೋದ್ರಿಂದ, ಈ ಗುರುಬಲ ಆಲ್ರೆಡಿ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಸಿಟ್ರಿನ ಧರಿಸೋದ್ರಿಂದ ಈ ಒಂದು ಆರೋಗ್ಯದ ವಿಚಾರದಲ್ಲಿರ್ಬೋದು, ಫೈನಾನ್ಸ್ ಹಣದ ವಿಚಾರದಲ್ಲಿರ್ಬೋದು, ಅಥವಾ ವೈವಾಹಿಕ ಸಂಬಂಧ ವಿಚಾರದಲ್ಲಿರ್ಬೋದು, ಅಥವಾ ನಿಮ್ಮ ಒಂದು ಲೈಫ್, ಪರ್ಸ್ನಲ್ ಲೈಫ್ ಏನಂತ ಇರುತ್ತಲ್ಲ ಅದರಲ್ಲೆಲ್ಲ ಕೂಡ ಶುಭ ಫಲಗಳನ್ನ ಈ ಸಿಟ್ರಿನ ಹಾಕೋದ್ರಿಂದ ಒಳ್ಳೆಯದಾಗತ್ತೆ. ಯಾಕೆಂದರೆ ಈ ಸಿಟ್ರಿನ ಯಾವಾಗ ಕೈಯಲ್ಲಿ ಧರಿಸ್ತಿರೋ ನಿಮ್ಮಲ್ಲಿ ಒಂದು ಮಾರ್ಗದರ್ಶಕನಾದ ಗುರು ನಿಮ್ಮ ಜೊತೆಗೆ ನಡ್ಕೊಂಡು ಹೋಗ್ತಿರ್ತಾನೆ. ನೀವು ಯಾವ ದಾರಿಲಿ ಹೋದರೆ ಒಳ್ಳೇದು, ಯಾವ ದಾರಿಲಿ ಹೋದರೆ ಕೆಟ್ಟದು ಅನ್ನೋದನ್ನ ಒಂದು ಕರೆಕ್ಟ್ ಪಾತನ್ನು ತೋರಿಸ್ತಾನೆ, ಒಂದು ದಾರಿನ ತೋರಿಸ್ತಾನೆ. ಆ ದಾರಿ ಏನಾರ ನಿಮಗೆ ಸಿಗಬೇಕು ಅಂತಂದರೆ ಈ ಒಂದು ಪ್ಯೂರ್ ಸಿಟ್ರಿನ್ ಅಂತ ಏನು ಸಿಗುತ್ತೆ ಅದನ್ನು ನಿಮ್ಮ ಬಲಗೈ ಕೈಗೆ ಹಾಕೊಳ್ಳಿ. ಹೆಣ್ಮಕ್ಳಾದರೆ ಎಡಗೈಗೆ ಹಾಕೊಳ್ಳಿ, ಗಂಡು ಮಕ್ಕಳಾದರೆ ಬಲಗೈಗೆ ಧರಿಸೋದ್ರಿಂದ ಈ ಸಿಟ್ರಿನ್ ನಿಮ್ಗೆ ಒಳ್ಳೆ ಫಲಿತಾಂಶವನ್ನು ಕೊಡ್ತಾ ಹೋಗುತ್ತೆ. ಒಳ್ಳೆಯದಾಗಲಿ ವೀಕ್ಷಕರೇ.